ಹುಡುಗ ಹುಡುಗಿಯೋ ಅಂತ ಈಗ ಯೋಚನೆ ಮಾಡ್ಬೇಕು ಅಂದ್ರೆ Bobby D N A test ಮಾಡಿಸ್ಬಿಡು.
ಹಾ
ನೋಡ್ದ ಚೆಕ್ ಮಾಡ.
ಅಲ್ಲ ಡಿ ಅವರು ಬರಪ್ಪ ದುಡ್ಡು ಕೊಡಲ್ಲ ಆದ್ರೆ
ಆ ಗಂಡಗಲ ಗಂಡ ಹೆಣ್ಣು ಹೆಣ್ಣು
ಇವನು ಏನೋ ಚೆಕ್ ಮಾಡಿ ಗಂಡು ಅಂತ ಹೇಳ್ತಾನೆ ನೋಡಲ್ಲ.
ಎಲ್ಲಿ ನೋಡ್ದೆ?
ಇಲ್ಲಿ ಇಲ್ಲಿ ಗಂಡು ಹೆಣ್ಣು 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 ಇಲ್ಲ
ಹುಡ್ಗ ಅಂತೆ.
ಹುಡುಗ ಬೆಸ್ಟ್ ಪಡಿದೆ
ಅಣ್ಣ ಜಡ ಐತಲ್ಲಣ್ಣ.
ಅಲ್ಲ ಹುಡುಗಿ ಕೇಳ ಇಲ್ಲ ಜಡ
ಏ ಅದು ಜಡೆ ಅಲ್ವೇನಕನ ಸಡೆ.
ಏ ಅದೆಲ್ಲ ಇದು ನೋಡೋಣ.
ಬಾಲ್ ಕ್ರಿಕೆಟ್ ಬಾಲ್ ಅದು ಸೆಲ್ಯೂಟ್ ಮಾಡ್ತಾರ ಎಲ್ಲ ನನ್ನ ಮಕ್ಕಳು.
ಆಯ್ತು ಇದು ಹಿಂಗೆ ಇದು
ಆ ಟೋಪಿ ಬಂದ ಹಿಂದ್ಗಡೆ ಇದು ಬರುತ್ತೆ ಸ್ಕೌಟ್ ಅಂಡ್ ಗೈಡ್ಸ್ ಅಲ್ಲಿ.
ಅಣ್ಣ
ಇಲ್ಲಿ
ಓ, ಈಗ ಗೊತ್ತಾಗೋಯ್ತು ಇವನಿಗೆ.
ಅದೇ ಅದೇ ಅದು.
ಅದೇ ತಗೋಬೇಕು ಸೆಲೆಕ್ಟ್ ಮಾಡ್ತೀರಿ. ಓ ಇದು ಕೈ,
ಏನ್ ದೊಡ್ಡ ಮನ್ಸರ್ ತರ ಹೇಳ್ತಾವ್ ನನ್ಗೆ ಹುಡುಗಿ ಹುಡುಗಿ ಅಂತ.
ಓ
ಇದು ಕೈ ಇಲ್ಲಿ ಸಣ್ಣದ ನೋಡಿ ಇಲ್ಲಿ.
ಹುಡುಗಿ ಅಂತ ಹುಡುಗಿ ಕಾಳ್ಬಡ್ಡಿ
ನಾನ್ ಬೆಳಿಗ್ಗೆ ನಿಂತ್ಕೊಂಡ್ ನೋಡಿರೋ ನಾನು.
ಕೇಸಿ ನೀನೇನ್ ಬಾರ್ಡ್ರ್ ಆಗ್ತಾ ಇದೀಯಾ? ಹಾ, ಈ ಮ್ಯಾಪಲ್ಲಿ ನೋಡೋಗೋರು ಭಾರತದ್ಗಿಂತ ಭಾರತಕ್ಕಿರೋ ಬಾರ್ಡ್ರ್ ದೊಡ್ಡದಾಗದೆ. ಕೆ ಸಿ ಬಾರ್ಡ್ರ್ ಪಾಕಿಸ್ತಾನ ಬಾರ್ಡ್ರ್ಗಿಂತ ಸ್ಟ್ರಾಂಗ್ ಆಗದೆ. ಏಯ್ ಒಂದ್ ನಾಯಿನೂ ಒಳಗೆ ಬರೀಕಿಲ್ಲ ಆಗಲ್ಲ. ಒಳಗೆ ಬಂದಾದ್ಮೇಲೆ ಆಚ್ಕೊಂತ ಹೋಯ್ಕಿಲ್ಲ ಅವು.
ಕತ್ತೆ ಆಗಸ್ರಿಲ್ಲ ಈಗ
ಈ ಈ ಪೋಲಲ್ಲಿ ಇದು ಆ ಕೆಳಗಿರೋ ಇದ್ಕಿಂತ ಬಾವುಟನೇ ದೊಡ್ಡದಾಗದೆ.
ನಡೀತದಲ್ಲ ಅದ ಹಚ್ಬೇಕು.
ಓ ಇವನ್ ಯಾರ ಗಾರೆ ಕೇಸ್ತಾರ ಸರಿ ಇಲ್ಲ, ಕೆಳಗದ ದೊಡ್ಡದ್ ಮಾಡ್ಬಿಟ್ಟವ್ರೆ ಇಲ್ಲಿ ನೋಡಿ. ಹ್ಞೂ
ನೀನು ಅದು ಚಿಕ್ಕ ಹೋಗ್ಬೇಕು ನಡ್ಕೊ ಬಿಟ್ಟಿಲ್ಲ ಈಗ.
ಹಾ ಸರಿಯಾಗೋಯ್ತು ಕಲಿ ಬಸಿ. ನಿನ್ನೆ ನಿನ್ನೆ ಗಳಿಸ್ಬೇಕು.
ಫೋಟೋ ತೆಗೆದಿದ್ದೀಣ.
ಇದು ಅಲ್ಲ ಹಾಕ್ಬೇಕಾಯ್ತು, ಅದು ಇಲ್ಲಿ ಹಾಕ್ಬೇಕಾಯ್ತು.
ನವಿಲ್ ಇರ್ಬೇಕು, ನವಿಲ್ ಇರ್ಬೇಕಿದು.
ನೀ ಮಾಡ್ಕೋ. ಹ್ಞೂ ನವಿಲ್ ನವಿಲು.
ನವಿಲಿ ಅಂತ ಕರಿತೀವಿ,
ನವಿಲ್
ಹ್ಞೂ ಇಲ್ಲಿ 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 ನವಿಲು.
ನವಿಲಿಯ.
ಪುಕ್ಕನೇ ಅಷ್ಟಗಳೈತದ ಇತ್ಗೆ ಇಷ್ಟಗಳ. ಈ ನವಿಲ್ ಏನಾದ್ರು ಸ್ವಾತಂತ್ರ್ಯ ಕೊಡ್ಸೋದು ಗಾಂಧೀಜಿ ನೋಡಿದ್ರೆ ನವಿಲ್ನಲ್ಲೇ ಹೊಟ್ಟೈತಾನೆ.
ಮೂರ್ ಬಾರಿ ಏಳೇಳು ಜನ್ಮಕ್ಕೂ ಡಮರು.
ಹೆಂಗೆ ಅಖಂಡ ಭಾರತ ಅಲ್ಲ ಇದು ಬಾಬಿ, ನೀವು ಕಾಣ್ತಾರ ಭಾರತ.
ಆ ವಿಡಿಯೋ ಮಾಡ್ಕ ಚೆನ್ನಾಗೆ.
ತನುಸು ಇವರೆಲ್ಲ ನೈಟು ಹೋದಾಗ ಬಂದು ಉಳ್ಳಾಡ್ಬಿಡು. ಇವತ್ತು ಹನ್ನೆರಡನೇ ತಾರೀಕು, ನೀವು ಹದಿನೈದನೇ ತಾರೀಕು ಇರೋದು ಈಗಲೇ ಮಾಡಿದಿರಲ್ಲ. ಯಾವ್ದಾರು ನೈಟ್ ನಾಯಿ ಬಂದು ಕೆರ್ಬಿಟ್ಟು ಏನ್ ಮಾಡಿರಿ?
ಯಾವಾದ್ರು ಒಲಿ
ತಿರ್ಗಾ ಮಾಡ್ಬೇಕಾಯ್ತಲ್ಲ.
ಯಾವ ಬುಕ್ ಕೊಟ್ಟಿರೋದು?
ಯಾರೋ ಬತ್ತವ್ರೇನ್ ಮಾಡಕ್ ಹೇಳಿದಾರ? ಯಾರು ಬಂದಾರಂತೆ? ಗಾಂಧಿ ತಾತ ಏನಾರು ಬಂದನಾ? ಆಗಪ್ಪ ಬಾವುಟ ತೊಳಿ ಬಸಿ ಆಗಪ್ಪ. ಯಾವ ಮ್ಯಾಪ್ ಅದು?
ಭಾರತ
ನಮ್ಮ ಕರ್ನಾಟಕದಲ್ಲಿ ತೋರ್ಸು.
ಕರ್ನಾಟಕ ಅದೆಯಾ?
ಬ ತೋರ್ಸ್ಲಾ? ಅದೆಲ್ಲ ಕರ್ನಾಟಕವಾ?
ಇನ್ನೇನು
ಹಾ, ನಿಮ್ಮೂರಲ್ಲಿ ಅದು?
ನಮ್ಮೂರು ಇದೆಯಾ?
ಅದೆಲ್ಲಿ ತೋರ್ಸು.
ಅದ್ರಲ್ಲಿ ತೋರ್ಸ.
ಹುಡ್ಕು ಹುಡುಕ್ತಾರು. ಅದ ನಿಮ್ಮೂರು? ಹ ನಿಮ್ದೇನ್ ಅಜರ್ಬೈಜಾನ್ ಅನ್ಕೊಂಡಿದೀಯಾ ಭಾರತದಿಂದ ಆಚೆಗೆ ಇರೋಕೆ? ಭಾರತದ ಒಳಗಿರ್ತದ್ಕಲ್ಲ. ಹ್ಞೂ, ಅದ ನಿಮ್ ಬಾವುಟ ಈಗ ಆರ್ತೆ ಅದು ಹಂಗೆ ಇರೋದು.
ನಾವು ನಮ್ ಪುಟ್ಟು ಮಾಡ್ಬೇಕಾದ್ರೆ ಕರಿಯ ಚಪ್ರ ಚಪ್ರ ಗಣಪತಿ ಚಪ್ರ ಮುರಿದಬಿಟ್ಟು ಬೆಳಗ್ಗೆ ಚಪ್ರ ಹಾಕಿ ಗಣಪತಿ ಗುಡಿಸೋದು ಪ್ರತಿದ್ದ.
ಅಯ್ಯ ಅವಾಗೆಲ್ಲ ಏನು.
ಏಯ್ ಅದೇ ಕಲಲ್ಲಿ ಕರಿಂಗೆ ಕಳ್ಳ ಕಳ್ಳ ಅಂತ ಅಂದ್ಬಿಟ್ಟು ಮನ್ಗಿತ್ತವು. ನಮ್ ಪುಟ್ಟ ಎದಳೆ ಎದಳೆ ನಿಂಗೆಲ್ಲ ಕರಿಂಗೆ ಕೈ ಸಿಕ್ಬಿಡ್ತು, ಪುಟ್ಟದ ಹಾಕಿ ಕಟ್ತಿದ್ವಿ. ಚಪ್ಪ ಹೊಡಿತು ಬೆಳ್ಳು ಈ ಬೆಳ್ಳೆ ಹಾಕಿ ಮುರ್ಕೊಬಿಟ್ಟು ಆ ಮಟ್ಟ
ಓ ಆಮೇಲೆ ಅದ್ ಯಾರ್ದು ನೈಟು ಗುರು, ಗುರು ನೈಟು, ಓ ಗುರು
ಹಣ್ಣು ಕರಿಯಕ್ಕೆ ನಮ್ಮ ಮೇಲೆ ಬಂದ್ರೆ.
ನೈಟು ಅದ್ ಯಾರ್ದ ಗಣಪತಿ ಬಿಟ್ಬಿಟ್ಟಿರಲ್ಲ ನೈಟ ನೈಟು ಯಾರ್ದ?
ತಮಿಳ್ನಾಡ್ದು.
ಯಾಕೆ ಬಿಟ್ರಿ ಗಣಪತಿ ಅವ್ರದ?
ಏಯ್ ಅವತ್ತು ತಮಿಳ್ನಾಡ್ ತಗಲೇ ಮಾರಿ ಕುಡಿತು. ಏಯ್ ತಮಿಳ್ನಾಡು ನಾವು ತಾವು ಬಿಡ್ಲಿಲ್ಲ. ಏಯ್ ಅವ ಯಾವ
ಪ್ರಸಾದ ಕೊಂಡಿಲ್ಲ ಅಂತ.
ಎಲ್ಲರ್ದು ಇವ್ರ್ದ. ಲವ್ ಕುಡ್ಸೋದಿನ.
ಏಯ್
ಈಗ ಫಸ್ಟ್ ದುಡ್ಡು ಬಗ್ಗೆ ಮಾತಾಡಪ್ಪ, ಮೊದ್ಲಿಗೆ ಡಿಜೆ ಬಗ್ಗೆ ಮಾತಾಡೋದು, ದುಡ್ಡು ಬಗ್ಗೆ ಮಾತಾಡ್ರಿ.
ಡಿಜೆ ಅಂದ್ರೆ ಏನ್ ಗೊತ್ತಾ?
ದುಡ್ಡು ಬಗ್ಗೆ ಹೇಳಲಿಲ್ಲ.
ಕುಣ್ಸೋದಿನ ಡಿಜೆ ತರ್ಸ್ಬಿಡುದು, ಅಲ್ಲಿಂದನೂ ಡಿಜೆ.
ಬನ್ನಿ ಸರ್, ಇದು ಎರಡ್ ಸಾವಿರದ ಹದಿನೈದು ಮಾಡಿ ಸರ್, ಮೂವತ್ತೈದು ಸಾವಿರ ಮುಗಿಸ್ಕೊಡ್ತೀನಿ ಬನ್ನಿ ಸರ್. ಈ ವಿಡಿಯೋ ನೋಡ್ಕೊ ಬಂದೆ ಸರ್, ಎರಡು ಸಾವಿರದಿಂದ ಮೂರು ಸಾವಿರ ಡಿಸ್ಕೌಂಟ್ ಸರ್. ಬನ್ನಿ ಸರ್.
ನಂಬರ್ ಪ್ಲೇಟೇ ಇಲ್ಲ.
ಸರ್ ಇದು ಅದ ಆಟೋಮೆಟಿಕ್ಲಿ ಸರ್, ಇದು ಏನಿದ್ರು ಸರ್, ಇದು ಸಿ ಸಿ ಕ್ಯಾಮ್ರದ ಮುಂದೆ ಮಾತ್ರ ಸರ್ ಕಾಣೋದು sir.
ಹಾ ಹೇಳಿ
Automatically sir, light on ಮಾಡಿದಕ್ಕೆ number plate ಕಾಣುತ್ತೆ ಸರ್, ಆ ಥರ ಸರ್.
ಸರ್, ಆ ಗಾಡಿ ಬಗ್ಗೆ ಹೇಳಲೇ ಇಲ್ಲ ನೀವು.
ಸರ್ ಸರ್ ಇದು ಕ್ರಿಸ್ತ ಶಕ ಎರಡ್ ಸಾವಿರದ ಇಪ್ಪತ್ತೈದನೇ ಮಾಡು ಸರ್. ಈಗ ನೀವು ಮಾಡು ಸರ್. ಬನ್ನಿ ಸರ್, ಎರಡು ತೊಂಬತ್ತು ಹೇಳ್ತಾ ಇದಾರೆ, ನಿಮ್ಗೋಸ್ಕರ ಎರಡು ಐವತ್ತು ಬರ್ಕೊಡ್ತೀವಿ ಬನ್ನಿ ಸರ್. ನೋಡಿ ಸರ್, ಎಲ್ಲ ಆಟೋಮೆಟಿಕ್ಲಿ ಸರ್, ಸೆನ್ಸರ್ ಪೂರಕ ಪೂರ ಇದೆ ಸರ್. ನೀವು ಬರೀ ಕಿಕ್ಕರ್ ಒದ್ದಿ ಸ್ಟಾರ್ಟ್ ಮಾಡ್ದ ಅಂದ್ರೆ ಲೈಟ್ ಎಲ್ಲ ಆನ್ ಆಗ್ಬಿಡುತ್ತೆ ಸರ್. ಬನ್ನಿ ಸರ್, ಬನ್ನಿ ಸರ್.
ಏನಕ್ಕೆ ಸರ್ ಇಷ್ಟೊಂದು ರೇಟ್ ಹೇಳ್ತಿದ್ದೀರಾ?
ಸರ್ ಇದು ಹೆವಿ ಸೆನ್ಸರ್ ಗಾಡಿ ಸರ್, ಅದಕ್ಕೆ ಅಷ್ಟೊಂದು ಹೇಳ್ತಾ ಇರೋದು ಸರ್. ನೋಡಿ ಸರ್, ಸರ್ವಿಸ್ ಮಾಡಿಸಿ ಹೆಂಗ್ ನಿಲ್ಸಿದೀವಿ ಈಗ ಹೇಳಿ ಸರ್ ಎಷ್ಟಕ್ಕೆ
ಏ ಫೈನಲ್ ಪ್ರೈಸ್ ಹೇಳಿ ಸರ್.
ಸರ್? ಈ ವಿಡಿಯೋ ನೋಡ್ಕೊ ಬಂದರೆ ಎರಡು ಇಪ್ಪತ್ತೈದಕ್ಕೆ ಮಾಡ್ಕೊಡ್ತೀವಿ with N O C sir, full documents ಎಲ್ಲ ಕೊಡ್ತೀವಿ ಸರ್. ಬನ್ನಿ ಸರ್.
ಗಾಡಿ ಒರಿಜಿನಲ್ ಓನರ್ ಬಂದವ್ರೆ, ಎರಡೂವರೆ ಲಕ್ಷಕ್ಕೆ ಅವರು ವಿತ್ ಎನ್ ಒ ಸಿ ಕೊಡ್ತೀವಿ ಅಂತಂದ್ರೆ ಇಲ್ಲಿ ಓನರು ಎಷ್ಟು ಕೊಡೋದ ಸರ್ ನಿಮಗೆ?
ಸರ್
ಹಾಂ, ಎಷ್ಟು ಕೊಡಬೇಕು?
ಏಳು ಲಕ್ಷ ಕೊಡು, ಏಳು ಲಕ್ಷ.
ಏಳು ಲಕ್ಷ. ಅಯ್ಯೋ ಅವನು ವೀಲಿ ಸ್ವಾಮಿ ವೀಲಿ ವೀಲಿ ಹೇಳ್ತಿದ್ದಾರೆ. ಎಷ್ಟು ಕೊಡ್ಬೇಕಾ ಗಾಡಿಗೆ? ನಿಮ್ಮ ಗಾಡಿಗೆ ಎರಡು ಲಕ್ಷ ಕೊಡ್ಬೇಕಾ?
ಏಳು ಲಕ್ಷ ಕೊಡಿ, ಏಳು ಲಕ್ಷ.
ಐ ಬೇಗ ಅಂತ ಹೇಳ್ಬೇಡ, ಕರೆಕ್ಟಾಗಿ ಹೇಳು.
ನಿನ್ನೂ ನಿನ್ನೂ ಸೇರ್ಸ್ಕೊಟ್ಟಿರಾ?
ನಾನು ಸೇರ್ಸ್ಬರ್ತೀನಿ.
ಐ ಕರೆಕ್ಟಾಗಿ ಹೇಳಬಿಡಿ
ಈಗ ಹೇಳ.
ಸರ್ ಇದು ಬನ್ನಿ ಸರ್, ಕೇವಲ ಒಂದು ಐವತ್ತಕ್ಕೆ sir, with cylinder sir free ನೋಡಿ ಸರ್.
ಮನೆಗೋ ಸಿಲಿಂಡರ್ ಗಾಡಿಗೋ
ಸರ್ ಎರಡಕ್ಕೂ ಆಗುತ್ತೆ ಸರ್. ಯಾವ ಥರ ಯೂಸ್ ಮಾಡಿ ಸರ್, ಚಿಕನ್ ಸರ್ ಮಾಡ್ಕೊಳ್ಳಿ ಸರ್.
ಸಿಲಿಂಡರ್ ಸರ್ ಗಾಡಿ ಓಡಿಸ್ರಿ ಸರ್. ಓಯ್ ಮಡ್ಗ್ಲ
ಈ ಕಡೆ ಇಲ್ಲೇ ಕೊಡ್ತೀವಿ ಸರ್. ಇದು ಓನರ್ ಇಲ್ಲೇ ಇದ್ದಾರೆ ಸರ್, ನೋಡಿ ಸರ್, ತಿಲಕ ಅಂತ ಸರ್, ಇಲ್ಲಿ ನೋಡಿ ಸರ್, ತಿಲಕ ಅಂತ ಸರ್.
ಮಡಗ್ಲ ಅಲ್ಲಿ ಹಾಕತ್ತಿ ಎತ್ತಿ ಮಡ್ಗಾಕ್ ಬಿಟ್ಬಿಟ್ಟು ಬೋರಿ ಮಗನೇ ತಿಕ್ಕ ಇರ್ಕತಾನೆ.
ಬಡ್ಡ್ಯಾವ
ಮಡಗ್ತೀವಿ ಸುಮ್ಮನೆ
ಮಡ್ಗ ಮತ್ತೆ ತಿಕ್ಕ ಹೊಡ್ಸ್ಕೊಂಡು
ಹುಡುಗ.
ಹೊಡೆದೇ ಹೊಡಿತೀವಿ ಮಡಗ್ಲಾ.
ಪೈಪು ಸೆನ್ಸರ್ ಎಲ್ಲ ಕನೆಕ್ಟ್ ಮಾಡು ಬಾ.
ಸಿಲಿಂಡರ್ ಹಾಕ್ರೆ ಗಾಡಿ ಫ್ರೀ ಸರ್, ಓಡುತ್ತೆ ಸರ್, ಪೆಟ್ರೋಲ್ ಇಲ್ಲ ಸರ್.
ಸರ್. ಇದು ಒಂಚೂರು ಕಿವಿ ಟೈಟ್ ಕೂತಾರೆ ಸರ್, ನೋಡ್ಕೊಂಡು ಸಿಲಿಂಡರ್ ಸಿಗುತ್ತೆ.
ಅನ್ನು
ನಿಮ್ದು ಇಪ್ಪತ್ತೈದು ಸಾವಿರ ರೂಪಾಯಿ ಗಾಡಿ ಹೋಯ್ತಿದೆ ನೋಡಿ ಸರ್.
ಅದು ಸಬ್ಸ್ಕ್ರೈಬ್ ಆಗಿಲ್ಲ ನಾನು.
ಹೇಳು ಏನ್ ಮಾಡಿದೆ ಅಂತ ಹೇಳು.
ಸ್ಯಾಡೆ ಮಾಡ್ದೆ ಹೋಗು.
ಈ ಯೂಟ್ಯೂಬ್ ಅದನ್ನು ಮಾಡ್ಬಿಟ್ಟು ಅಣ್ಣ.
ಯೂಟ್ಯೂಬ್ ಯೂಟ್ಯೂಬಲ್ಲಿ ಇದು ಕೊಟ್ಟಲ್ಲ ಅಂದ್ರೆ ಅದೇ ಗಣಪತಿ ಪೂಜೆ ಮಾಡಿ ಪ್ರಸಾದ ಕೊಡ್ತಾರೆ.
ಏ ಅದ್ಯಾವ್ದೋ ಲೈವ್ ಕೊಟ್ಟಲ್ಲ ಇದು ಸರ್, ಅದ್ಯಾವ್ದೋ ಇದು ಮಾಡ್ತಲ್ಲ, ಅದ್ ಯಾವ್ದೋ ಮತ್ತೆ ಸರ್ಪ್ರೈಸ್ ಅದೇನೋ ಮಾಡ್ತಾನೆ
ಲೈಕ್ ಕೊಟ್ಟೆ ಹೇಳು, ಅದೇನು ಹೇಳು. ಹೇಳು ಹೇಳು ಪೂರ್ತಿ ಪೂರ್ತಿ ಹೇಳು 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 ಇನ್ನೊಂದ್ಸತಿ ಹೇಳು ಇನ್ನೊಂದ್ಸತಿ ಹೇಳು
ಸರ್ಪ್ರೈಸ್ ಸರ್ಪ್ರೈಸ್
ಇನ್ನೊಂದ್ಸತಿ.
ಹೇಳು ಅದೇನು ಹೇಳು.
ಏ
ಅಯ್ಯೋ
ಸರ್ಪ್ರೈಸ್ ಕೊಟ್ಟೇನು
ಸರ್ಪ್ರೈಸ್ ಕೊಟ್ಟೆ
ಏ ನಿಂತ್ಕೊಂಡ್ಬಿಡ್ದೆ.
ಸರ್. ಇದು ನೋಡಿ ಸರ್, ಇದೇನೋ ಲೈಟೋ ಬೆಳಕೋ, ಇದೇ ಜಾತ್ರೆ ಅಂಗಡಿ ಮಾಡಿಸ್ಕೊಂಡ್ಬಿಟ್ರಲ್ಲ ಸರ್ ಅವರು. ಏನು ಹೇಳದ ಇವರು? ಏ ಕಬ್ಬು ತುಂಬಕ್ ಬಂದವರು ಅವ್ರು, ಸೋಕಿ ಮಾಡಕ್ ಬಂದವರು. ಅಯ್ಯಪ್ಪ, ಏನು ಇಲ್ಲಿ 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 ಊಸ್ಬಿಟ್ಟಾಗ ಬಿಡ್ತಾರಲ್ಲ ಅವರು. ಎಷ್ಟಿಡ್ರಾ ಇಲ್ಲಿ ತುಂಬಾ ಪಟ್ಟು ಕೈಗೆ.
ರೋಡಲ್ಲಿ ಹೋಗಕ್ಕೆ ಲೈಟ್ ಹಾಕಂದಿಲ್ಲ ಇವರು, ಆರ್ಕೆಸ್ಟ್ರಾನೇ ಮಾಡ್ಬೋದು ಇವ್ರು ಲೈಟಲ್ಲಿ.
ಅಣ್ಣ ಒಂದು ವೀಲಿ ಬರ್ಲಿ, ವೀಲಿ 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 ಬಂತು ಬಂತು ಇನ್ನೊಂಚೂರು. ಅಯ್ಯೋ ಅಣ್ಣ, ವೀಲಿ ಮಾಡಕ್ ಬರೀತೀರಾ?
ಇವನು ಇವನು ಇವನು
ಊರಿನ ಮುಖ್ಯಸ್ಥರು ಮೂಗವರು ಹೋಗ್ತಿದ್ದಾರೆ. ಮೂಗವ್ರೆ ಏನು ಮಾತಾಡ್ತಿಲ್ಲ. ನಮಸ್ಕಾರ, ಸಲಾಮ್ ಅಲೈಕುಮ್ ಬೈ. ಆ ದೇವ್ರು ಮನ್ಸಲ್ಲಿದೆ, ದೇವ್ರು ಒಳ್ಳೇದ್ ಮಾಡ್ತಾನೆ. ಏನಂತೀರ ಸರ್? ಆ ಆ ಮೂರ್ ಲಾಮ ಹಾಕೊಂಡು, ಆ ತಿರುಪತಿ ಲಾಮ ಇಕ್ತಾ ನೀನು. ಆ ದಂಗೋ ಲಾಲ್ ಬಾಗೋ ದಂಗ್ತಾ ಇದೀನಿ ಗೊತ್ತಾಯ್ತು ಬಿಡು. ತನ್ನ ತನ್ನ ಸ್ವಾಮಿ ಅಯ್ಯಪ್ಪ.
ನನ್ ಮಗ ಬಂದ ನೋಡಿ ಸರ್,
ನೋಡಪ್ಪ, ತಿನ್ನುಬು ಚೆನ್ನಾಗಿ ತಿನ್ನುಬಿಟ್ಟು ಗಾಡಿ ಹಿಡಿಯಕೈತಾರೆ ನಿನ್
ಧನುಸು
ಬಂದ ನೋಡಿ ಸರ್, ಸಡೆ ನನ್ ಮಗ ಬಂದ ನೋಡಿ ಸರ್, ನೋಡಿ ಸರ್,
ಕೈಲಿ. ಬಂದ ನೋಡೋ ಸೇಟೆ ಟಂಗಣ ಕನ್ನಡ ಕಣ ಕಣ ಕಣ.
ಹೋಗ ಹೋಗ ಹಿಂದಿಗೆ ತಗೋಬರ ಡಿ ಎಲ್ ಡ್ಯಾಗ್ರೆಸ್ ಎಲ್ಲ ವಾಟ್ಸಪ್ ಮಾಡೋ.
ಖುಷಿ.
ಕಬಾಬ್ ಹಾಕಂದ್ ಈಗ ಬಂದ ನೋಡಿ ಸರ್.
ನೀನ್ ವಿಡಿಯೋ ಮಾಡ್ಕೆ ಯೂಟ್ಯೂಬ್ ಹಾಕ್ಬಿಟ್ರೆ ಯಾರು ಇವ್ನು ಹೆಣ್ ಕೊಡ್ತೀವಿ ಮದುವೆ ಮಾಡ್ಕರಿ ಏನ್ ಮಾಡಿ ಆಯ್ತು. ಓ ಅಲ್ಲಿ ಅಲ್ಲಿ ಪುಷ್ಪ ಟೂ ನಿಂತವನಿ ಇಲ್ಲಿ ನೋಡಿ.
ಆಗ್ಬೇಕು ಆಗ್ಬೇಕು. ಪುಷ್ಪ
ದಕ್ಕದೇ ಇಲ್ಲ ಅವನ ಅಪ್ಪಣ ಬಾರ್ದಿಲ್ಲಿ.
ಕಕ್ತವನೆ ಸ್ಲೋ ಮೋಷನ್
ಬಸ್ ಏನಂದ್ರ ನಂಬರ್ ಅಂತ ಕೊಳ್ಳ ಅಲ್ಲಿ ಹೊಡ್ಕಂದಲ್ಲ ಅದ.
ನಂಬರ್ಗಳ ವೆಂಡ ಆ ಮೈಸೂರಲ್ಲಿ ಇಸ್ಕೊಂಡಲ್ಲ.
ಮೈಸೂರಲ್ಲಿ
ಡಬಲ್ ನಿಮ್ ಬಾಯ್ ನಾನು ಹೇಳು.
ಒಂಚೂರು ಲಿಸ್ಟ್ ಕೊಡಿ ಸರ್.
ನಾಲ್ಕು ಜನ ಸರ್, ನಾಲ್ಕು ಜನ ಹೋಗಿ ಒಬ್ರು ಇಲ್ಲ ಸರ್.
ನಾಲ್ಕು ಜನ ನೀನ್ ಯಾಕೆ ನೋಡಕ್ ಹೋಯ್ದೆ?
ಓ ಖುಷಿ ಅವನಿಗೆ, ಹೆಣ್ಣಿಗೆ ಖುಷಿ
ಖುಷಿ ಅವನಿಗೆ ಖುಷಿ.
ಅಂತ.
ಖುಷಿ ಪಡ್ದೆ ನೀನ್ ಹತ್ತಾರಲ್ಲ ಹೇಳ್ತೀನ.
ಇವ್ ನೋಡಪ್ಪ, ಹಾಳು ಮಾಡ್ಬಿಟ್ಟು ಬಾಳ.
ಲವ್ ಕಾವು ಸಬ್ಸ್ಕ್ರೈಬ್ ಅನ್ನು.
ಸಬ್ಸ್ಕ್ರೈಬ್
ನೀನನ್ನು ನೀನನ್ನು
ಚುಪ್ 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 ಚುಪ್
ಮಾತಾಡ್ತು ಮಾತಾಡ್ತು ಹೇಳ್ಬೇಕು.
ಹೇಳು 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 ಹೇಳು
ಏನು
ಏ ನಿಮ್ಮ ಅವನು ಹೋಗ್ರಿ.
ವಿಡಿಯೋ ಹಾಕೊಳ್ಳದ
ಹಾ ಆಫರ್
ಆಪ್ ಮಾಡಿದ್ರೆ ಆಪ್ ಮಾಡಿದ್ರೆ
ಬೆಡ್ಡಿ ಬೆಡ್ಡಿ ಹೇಳು, ಬೆಡ್ಡಿ ಹೇಳ
ಸಬ್ಸ್ಕ್ರೈಬ್. ಓ ಇನ್ನೇನು
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಏನೇನು ಹೇಳು.
ಅದೇ ನಾನು ಹೇಳ್ತಾರದು ತುಲೆ ಇದು ಬೇರೆ ಹೇಳ್ತಾರ.
ಆಯ್ತು, ಬೆಡ್ಡು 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 ಬೆಡ್ಡು.
ಹೇಳ.
ಮಿಸ್ ಆಯ್ತು ಪದಗಳು.
ಹೇಳ ಆಯ್ತಾ?
ಬೇಡ ಬೇಡ.
ಏ ಅದೇನ ಅದು
ಅದ್ಯಾವ್ದು ಸಬ್ಸ್ಕ್ರೈಬ್
ಆ ಮೈದ ಏ ಮೈದ ಅಂತಾರೆ. ಅದೇನ್ ನ್ಯೂ ಪ್ಲಾನ್ ಅದೇನೋ ಅಂತ ಕಣ ಮರೆ ಸ್ಟಿಕ್ಕರ್ ಚೆನ್ನಾಗಿ
ಅದ್ ನಿನ್ಗೂ ಗೊತ್ತಿಲ್ಲ.
ಇವತ್ತು ಸರ್ ನಿಮ್ಮ ಕಬಾಬು ಅಂಗಡಿಲಿ ಎಷ್ಟು ಕೆ ಜಿ ಕಬಾಬು ಸೇಲಾಗಿದೆ ಸರ್?
ಶರತ್ kannada
ಒಂಚೂರು ಇನ್ಫಾರ್ಮೇಶನ್ ಕೊಡ್ತೀರಾ?
ವಿಡಿಯೋದಲ್ಲಿ ನೋಡಪ್ಪ ವಿಡಿಯೋಗೆ
ನೀನೇನು ಮಾಡ್ಬಿಡಿ ಸರ್, ನಮ್ಗೆ ನಗ ಬರುತ್ತೆ.
ಸಕ್ಕರೆ ನಾಡು ಕೇಟಿ ಅವನು.
ಹಾಂ, ನಗ ಬಂದು ಬಿಡ್ತು.
ಇಲ್ಲ
ಏ ಬಕ್ಕ ಬಿಡು,
ಪಿ ಕೇಸ್ಕೊಂಡ್ಯಾ?
ಬಾ ಬಾ.
ಬಕ್ಕ ಬಿಡು ಅಂದ್ರೆ ಅವನು ತಿಗ ತೋರಿಸ್ತಾನೆ ಹಿಂಗೆ.
ನೀವೇ
ಹೇಗೆ
ಮೆಸೇಜ್ ಮಾಡಿ ಕೇಳ್ಕೊಡ್ತದಲ್ಲ
ನೀನು ಹುಡುಗಿ ಮೆಸೇಜ್ ಮಾಡ್ಬಿಟ್ಟು ಲವ್ ಮಾಡು ಲವ್ ಮಾಡು ಅಂತ ಇಟ್ಕೊಂಡ್ಬಿಡ್ತೀಯ.
ಅಲ್ಲಿ ಯಾರು
ಏನಪ್ಪ ಜನಗಳು ನೀವು ಇಂಥ ಬುದ್ಧಿ ಕಲ್ತ್ಕೊಂಡಿದ್ದೀರಲ್ಲ.
ನೀನ್ ಯಾವಾಗ ಕೂದಲು ಜಾಸ್ತಿ ಬಿಟ್ಟಷ್ಟು ಅದಾಗ ಅದೇ ಕೊಳ್ದಿ ಕೊಳ್ದಿ ಬೇವ್ತಿ ಬೇವ್ತಿ ಇನ್ನೂ ಉದ್ರೋಯ್ತವೆ.
ಆ ಓಲಿ ಬುಂಡಿ ಅಲ್ಲಿ ನಾಟಿ ಮಾಡಿಸ್ತೀನಿ, ನ್ಯೂ ಸ್ಟೈಲ್ ನಾಟಿ.
ಚಳಿಲಿ ಒಳ್ಳೆ ಬೆಚ್ಚ ಇತ್ತು, ಬೇಸಿಗೆ ಒಳ್ಳೆ ಇನ್ನೂ ಬಿಸಿ ಇತ್ತು.
ಅದು ಬಡಿ ಮಗ ನೀನೆ.
ತಲೆಡ ನೀನ್ ದಿಲ್ಲಿ ಇರ್ಬಾರ್ದಾಯ್ತು. ಕೊಡು ಕೊಡು ಬಿಚ್ಚಿ
ಎಲ್ಲ ಅಂಚಲ್ಲಿ ಎಲ್ಲಿ
ಅಲ್ಲಿ ಮಹಾರಾಜ ತಾಯಿ ಮೇಲೆ ಮಾಡ್ಕೊಡ್ತೀನಿ ನಿಂಗೆ ಈ ತಲೆನೇ ಇರ್ಬೋದು ಅಂತ.
ಡಬಲ್ ಪ್ರೊಟೆಕ್ಷನ್ ಹೊತ್ತಿಗೆ ಈಗ ಮುಂದೆ ಕರೆದು ಹಾಕಿದ್ದೀರ.
ಇವಂಗ್ ಹೇಳಿ ವಿಡಿಯೋ.
ಅಭಿಣ ಶಿಪ್ ಬಂದ ಸ್ಟ್ಯಾಂಡ್ ಎತ್ತಿದ್ಯಾ? ಸ್ಟ್ಯಾಂಡ್ ಎತ್ತಿದ್ಯಾ? ಏತಕ್ಕಾಗಲ್ಲ. ಬೇಗ ಮಾತಾಡ್ರಪ್ಪ. ಏನ್ ಸಭೆ, ನಾವು ಒಂಚೂರು ಕೇಳ್ಕತ್ತೀವಿ. ಹಿಂಗ ಒಬ್ಬ ಕುತ್ಕರೋದು, ಒಬ್ಬ ಮನಿ ಕರೋದು. ಆಯ್ತು ಬಾರೋ ಮರಿ, ಒಂದ್ ಮಾತು ಬತ್ತು ಒಂದ್ ಮಾತು ಹೋಯ್ತು. ಅವನ್ ತಾವ್ ಜಗಳಕ್ಕೆ ಹೋಗ್ಬೇಡ ನೀನು. ಒಂದ್ ಸೈಡ ಕೂತ ಸುಮ್ಮನಿರೋ ಮರಿಯಾ, ಕಚ್ ಕಿಚ್ಬಿಟ್ಟನು ನೋಡು.
ಇವರೇ ಇವರೆಲ್ಲ ಒಂಥರ, ಆದ್ರೆ ಈ ಗಾಯ್ಸೆ ಬೇರೆ ತರ.
ಅಲ್ಲಿ ನಿಧಿ ಹುಡುಕ್ತಾವ ನಿಧಿ ಅಣ್ಣ.
ಸಿಕ್ಕತ್ಲಾ ನಿಧಿ? ಅಯ್ಯೋ ಸುಮ್ನಿರ್ಲಾ, ನಿನ್ನಿದೆಯಲ್ಲ ನೀನು ಹುಡುಕ್ತಾ ಇರೋದು, ನಿನ್ ಎಡ್ದಿದಲ್ಲ, ಸುಮ್ನಿರ್ಲಾ. ಅವನಿಂದ ಹುಡುಕ್ತಾನವ್ರು ಹುಡುಗಿರ್ ಹಿಂಗಂತೆ, ನೀನ್ ಯಾಕೆ ಬಡ್ಕಂಡಿ? ಏ ಆಯ್ತಾ?
ಏನೇ ಇದ್ರು ಶಾಂತಿಯಾಗಿ ಮಾತಾಡಿ, ಗಲಾಟೆ ಗಾಬರಿ ಬೇಡ, ಘೋರ ಯುದ್ಧಗಳು ಬೇಡ. ನೋಡಿ ಮೆಂಬರ್ಗಳು ಅಲ್ಲಿ ಗಲಾಟೆ ಮಾಡ್ತಾರೆ, ಇವ್ರು ನೋಡಿ ಸಭಾಧ್ಯಕ್ಷರು ಮನ್ಗವ್ರೆ.
ಆಯ್ತು ಬಿಡ್ರಿ ಸಾರ್, ಬಿಡಿ ಸಾರ್, ಆಯ್ತು. ಏ ಸರಿ, ಮೀಟಿಂಗ್ ಮುಗೀತಾ? ಬರ್ತೀರಾ? ಸರಿ ಬನ್ನಿ.
ಅಡ್ಡ ಅಯ್ಯ ಅಡ್ಡ ಅಡ್ಡ ಟೈಮ್ ಆಫ್ ಅಲ್ಲ, ಟೈಮ್ ಅಪ್ಪು ಬ್ಲಡಿ ಮ್ಯಾನ್. ಅಡೆ ಒಡೆ ಆಚೆಗೆ ಒಡೆ ಬಾಬಿ ಹೋಗು, ನಿಂದೆ ಲೈನ್ ಕ್ರಾಸ್ ಗನ ಅದು. ಹಂಗಾರೆ ಪಾಯಿಂಟು ಲಾಸ್ಟ್ ಲೈನ್ ಅದಾ? ದೌ ಓಯ್ ಅದೇ ಪಟೇಗನ ಹಳ್ಳ. ಹ್ಞೂ ನೀವು ಒಳಗೆ ಬಿಡ್ಕರಿ, ಒಳಗೆ ಬಿಡ್ಕ ಆಡಿಸ್ಲಾ. ಏಯ್ ಇಲ್ಲ ಕಣ ಹಳ್ಳ, ಅವ್ರ ಟೀಮಲ್ಲಿ ಪ್ಲೇಯರ್ ಇಲ್ಲ ಹಳ್ಳ. ಏಯ್ ಹಾ ಹಾ ಇಡೀ ಇಡೀರಿ ಈಗ ಹೊಡೆ. ಐದು ಐದು ಪಾಯಿಂಟ್ ಈಗ. ಆ ನೆಕ್ಸ್ಟ್ ನೀನ್ ಮಾಡು. ಏನ್ ತಗತ ತಗತ ಏನ್ ಕುಡಿದವನ ಅಷ್ಟೇಯಾ? ಹಿಡ್ಕ ಕೊಂಚ ಕೊಂಚ ತಗತ ತಗತ ಏನ್ ಕುಡಿತಾ ಇದೀಯಾ? ತಳ ತಳ. ಹಾ ಮಾಡ ಈಗ, ಹಿಡ್ಕೋ ಹಿಡ್ಕೋ. ಹಾ ಬಾಲ ಬಾಲ. ಹಾ ಮಾಡ. ಅಯ್ಯೋ ಅಯ್ಯೋ ಒಂದು I D card cancel ಮಾಡಿರಲ್ಲ, ಸೀರಿಯಲ್ ಪ್ರಕಾರ ಮಾಡ್ತಲ್ಲ. ಆಯ್ ಬಿಡಿಸ್ತೀರಾ? ಹಾ ಬಂದ ಕುಡಿ ಕುಡಿಗ ತಗತೈ ತಗತೈ ಅಂತ. ಹಾ ಆಗು ಹೊಡಿಲ, ಎದ್ರಿಕೆ ಬೇಡ.
ಹೊಡಿ. ಓ ಹಾಗೆ ಹಾಕನ ಆಡು ಮರಿ. ಅಯ್ ಬಿಡ್ರ, ಹಿಡ್ಕಮೆ ಬಿಡ್ರ. ತಡಿ ತಡಿ ನಾಚಿರ್ಲ ಅಮ್ಮ ಬಾಯಿಗ ಆಗೋ ಓಡಾಡು ಆಗೋ. ಓ ಅಯ್ ಜಸ್ಟ್ ಹಿಡಿಬೇಡ. ಹಾ ಹಾ ಪಾಸ್ ಬೇಡ ಪಾಸ್ ಬೇಡ ಈಗ. ಕೈ ಹಿಡ್ಕ ಕೈ ಬಂದ್ಬಿಡೋದ್ ಕಣ. ಹಾ ಹಿಡೀರಿ ಹಿಡೀರಿ ಈಗ ಕರಿಯ. Out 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 out. ಏಯ್ ಹೋಗಲೇ ಕತ್ತೆ ನೋಡಿ. ಔಟ್ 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 ಏನು. ಹಾ ನೆಕ್ಸ್ಟ್ ನೆಕ್ಸ್ಟ್ ಆಡು.
ಮಂಜ
ಅಯ್ಯ ಆಡ್ತಾ ಅಯ್ಯ ಏನಿಲ್ಲ ಆಡ್ಸ ಬಿಡಿದೆ. ಹಾ ಅವನ್ ಎದ್ರಿಕಂದ ಕಣ ಆಡ ನಿಂಗೆ. ಹಾ ಹಾ ಸಾಕು ಸಾಕು. ಹಾ ಮಳ ಕರಿ ಈಗ ಮಳ. ಏಯ್ ಹೊಡಿದ ಒಲೆ ಹೊಡಿದ ಆಳ ತಳ ಹೋಗು ಹಂಗೆ ಬೋನಸು. ಲೇಡ್ರಲ್ಲ ರೈಡ್ರು. ಅಯ್ಯಯ್ಯೋ ಹಾ ಆಡ ಆಡ ಕರಿಯ. ಆಡ ಒಳಿ ಕರಿಯ ಈ ಕಡೆ ನೋಡ್ಬಿಟ್ಟು ಆ ಕಡೆ ನೋಡ್ಬಿಡು. ನೋಡು ಓಡುವಂಗ ಆಡೆ ಓಡುವಂಗ ಒಳಗೆ ಓಡ್ಲ. ಅಯ್ಯ ಇಲ್ಲಿ ಭೂಮಿ ಒಳಗೆ ಓಡು. ಭೂಮಿ ಸಲ್ಮೇಶ್ ಕೆಂಪೇಗೌಡ ಇಡೀ. ಹಾ ಆಚೆಗೆ ಆಚೆಗೆ ಸೂರ ಸೂರ. ಅಯ್ಯೋ
Video video video.
ಮುಟ್ಲ ಮುಟ್ಲ ಮುಡ್ದಿಗನ ನೀನೇ ಅವ್ರ ಮೇಲೆ ಬಿದ್ದೋಗು. ಓ ಓಡು ಓಡೆ ಓಡು ಓಡು. ಆದ್ಮೇಲೆ ಈಗ ರೈಡ್ ಹೊಡೆದಾಕ್ಬಿಡ್ತೀವಿ. ಹಾ ಹೊಡಿ. ಏ ಬಿಡ್ರಿ ಕರಿ ಬಿಡ್ರ ಕರಿ ಓಲ. ಹ್ಞೂ ಓಲ ಆಯ್ತು ಹೊಡಿಯ. ಓ ಇವನೇ ಓಡು ಲ್ಯಾವಿಗೆ ಹೋಗ್ಬಿಟ್ಟ. ಹಾ ಹೊಡೆ ಹೊಡಿ ಹೊಡಿತಾನೀಗ ಕರಿಯ ಆಡ್ರೀಗ. ದೇವ್ರು ಬಂದಾಗ ದೇವ್ರು ಬಂದಾಗ ಕುಡಿತಾವನೆ.
ಓ ಇಲಿ ಮರಿ ಹೋಗ್ತಾರೆ. ಹಾ ಸಾಕು ಸಾಕ್ ಬಿಡ್ರ, ಸಾಕ್ ಬಿಡ್ಲ ಅವನೇನು ಹಂದಿ ಮರಿಯ. ಅಯ್ಯೋ. ಹಾ ನೆಕ್ಸ್ಟ್ ಇವನು. ಹಾ ಓ ಬಾಬಿ ಔಟು ಹೇಳ್ರಿ ಅವನಿಗೆ.